ಇವತ್ತು ಲಾಂಗ್ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಫಸ್ಟ್ ಟೈಮ್ ಲಾಂಗ್ ವಿಡಿಯೋ ಮಾಡ್ತಿರೋದು ನಾನು ಇವತ್ತು. ಮತ್ತು ಮೇಲ್ಕೋಟೆಗೆ ಹೋಗಿದ್ವಿ ನಾವು ಇವತ್ತು. ಮೇಲ್ಕೋಟೆದೇ ನಾನು ವಿಡಿಯೋ ಮಾಡಿ ಹಾಕಿರೋದು. ಮೇಲ್ಗಟ್ಟೆಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ನೋಡಿ, ಬೆಳಗ್ಗೆನೇ 6 ಗಂಟೆ 6:30ಗೆ ಹೋಗ್ತಾ ಇದ್ವಿ. ಹಿಮ ಸಿಕ್ಕಾಪಟ್ಟೆ ಹಿಮ ಬೀಳ್ತಾಯಿತ್ತು. ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಇದೇ ಥರ ಹಿಮ ಬೀಳೋದು. ಹೋಯ್ತಾ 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 ರೋಡೇ ಕಾಣಿಸ್ತಿರ್ಲಿಲ್ಲ. ಬೆಳಗ್ಗೆ 6:30, ನಾವು ಎದ್ದಿದ್ದೇ 4 ಗಂಟೆ. 4 ಗಂಟೆ ರಾತ್ರಿಗೆ ಎದ್ದು ಸ್ನಾನ ಮಾಡಿ, ಮನೇಲಿ ಪೂಜೆ ಮಾಡಿ, ಎಲ್ಲನೂ ಮಾಡಿಕೊಂಡು ಹೀಗೆ ಹೋಯ್ತಾ ಇದ್ವಿ ನಾವು. ನೋಡಿ, ಹೋಯ್ತಾ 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 ಫುಲ್ಲು ಹಿಮ, ರೋಡೇ ಕಾಣಿಸ್ತಿರ್ಲಿಲ್ಲ. ಆ ಕಡೆಯಿಂದ ಬರಬೇಕಾದ್ರೆ ಗಾಡಿನೂ ಕೂಡ ಯಾವ ಬತ್ತೈತೆ ಅಂತಲೇ ಕಾಣಿಸ್ತಿರ್ಲಿಲ್ಲ. ನಮ್ಮ ಕಡೆ ಎಲ್ಲ ರೋಡೆಲ್ಲ ಕಿತ್ತೋಗಿ ಪ್ಯಾಚ್ ಹಾಕ್ತಾಯಿದ್ದಾರೆ, ಪ್ಯಾಚ್ ಪ್ಯಾಚ್ ಹಾಕ್ಬಿಟ್ಟಿದ್ದಾರೆ. ಹಳ್ಳಿ ಅಲ್ವಾ, ಹಳ್ಳಿಯಿಂದ ಈ ಥರ ಹಳ್ಳಿಲೇ ಜಾಸ್ತಿ ಹಿಮ. ಆವತ್ತು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು ಇದ್ರ ಬಗ್ಗೆ. ಹಿಮ ಜಾಸ್ತಿ ಬೀಳ್ತೈತೆ ನೋಡಿ, ಹೋಯ್ತಾ ಹೋಯ್ತಾ ಜಾಸ್ತಿನೇ ಆಗ್ತೈತೆ. ಒಟ್ಟಿನಲ್ಲಿ ಹೋದ್ವಿ, ಹಂಗೆ ಹಿಂಗೆ ಅಂತ ಹಿಮದಲ್ಲೇ ಹೋದ್ವಿ. ಹೋದ ತಕ್ಷಣ ನಾವು ಕಲ್ಯಾಣಿ ಹತ್ರ ಹೋಗಿ ಸ್ನಾನ ಮಾಡೋರು ಮಾಡ್ಬೋದು, ಇಲ್ಲಾಂದರೆ ಕೈ ಕಾಲು ಮುಖ ತೊಳ್ಕೊಂಡು ಗಂಗೆ ಪೂಜೆ ಮಾಡಿಬಿಟ್ಟು, ಮತ್ತು ಗಂಗೆ ಪೂಜೆ ಮಾಡಿಬಿಟ್ಟು ನಾವು ಆಮೇಲೆ ಮೇಲ್ಕೋಟೆ ಅದೇ ಚೆಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ನಾವು. ಇಲ್ಲಿ ಸ್ನಾನ ಮಾಡ್ಕೊಂಡ್ವಿ. ಸ್ನಾನ ಮಾಡೋಕ್ಕೂ ಚೆನ್ನಾಗಿರುತ್ತೆ, ನೀರಂತೂ ಸಖತ್ತಾಗೈತೆ ಇದರಲ್ಲಿ. ಮತ್ತು ಬಾಳೆಹಣ್ಣು ಹಣ್ಕಾಯಿ ಎಲ್ಲ ತಕೋಗಿದ್ವಲ್ಲ, ಮಂಕಿಗಳೆಲ್ಲ ಕಿತ್ಕೊಂಡು ನಮಗೆ ಪೂಜೆನೇ ಮಾಡೋಕ್ಕೆ ಬಿಡಲಿಲ್ಲ. ಅದರಿಂದ ಅದೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಚೆಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜೆನೂ ಚೆನ್ನಾಗಾಯಿತು. ನಾವು 9:30ಗೆ ಒಳಗಡೆ ಹೋದ್ವಿ, ರಶ್ ಏನು ಇರಲಿಲ್ಲ. ಆ ಪೂಜೆನೂ ಕೂಡ ಮುಗಿಸ್ಕೊಂಡು ಇಲ್ಲಿ ಯೋಗ ನರಸಿಂಹ ಸ್ವಾಮಿ ಐತೆ, ಬೆಟ್ಟ ಬೆಟ್ಟ ಹತ್ತಬೇಕು. ಅದರಲ್ಲಿ 1000 ಅಡಿ ಐತೆ ಇದು, 1100 ಅಡಿ ಐತಂತೆ. ಅದರಿಂದ ಅಲ್ಲಿಂದ ಹತ್ಬಿಟ್ಟು ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬಂದು ಇದೆಲ್ಲ ಶೂಟ್ ಮಾಡಿದ್ವಿ. ನೋಡಿ, ಕಲ್ಯಾಣಿನೂ ಕೂಡ ಕಾಣಿಸ್ತೈತೆ, ಮತ್ತು ಚೆಲುವರಾಯ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ನಾನು ಅದೆಲ್ಲ ಫುಲ್ ಕವರ್ ಮಾಡಲಿಲ್ಲ, ಬರೀ ಇಷ್ಟು ಮಾತ್ರ ಕವರ್ ಮಾಡಿದೆ. ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡೋಕ್ಕಂತೂ ಸಖತ್ತಾಗಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಹತ್ತುತ್ತವ್ರೆ ಜನಗಳೆಲ್ಲ, ಹತ್ತಿ ಇದ್ರೊಳಗಡೆ ಹೋಗಿ ಪೂಜೆ ಮಾಡಿಸ್ಬೇಕು. ನಾವು ವರ್ಷಕ್ಕೊಂದ್ಸಲಿನಾರೇ ಬರ್ತೀವಿ ಅಪ್ಪನ ಮನೆ ದೇವರು ಅಂತ. ಇಲ್ಲಿ ನನ್ನ ಗಂಡನ ಮನೆ ದೇವರು ವೆಂಕಟರಮಣ ಸ್ವಾಮಿ. ಅದರಿಂದ ನಾವು ಇಲ್ಲಿಗೆ ಬಂದು ಈ ಕಲ್ಯಾಣಿ ಹತ್ರ ಮತ್ತೆ ಬಂದ್ವಿ. ಅಲ್ಲಿ ಫಿಶ್ ಎಲ್ಲ ಸಿಕ್ಕಾಪಟ್ಟೆ ಫಿಶ್ಗಳಿದ್ದು. ಆ ದಿನ ನನ್ನ ಮಗ ನೋಡಬೇಕು ಅಂದ್ಬಿಟ್ಟು ಕರ್ಕೊಬಂದ. ಮತ್ತು ಇದು ಅಕ್ಕ ತಂಗಿ ಕೊಳನೂ ಕೂಡ ಐತೆ ಇಲ್ಲಿ. ಅಕ್ಕನ ಕೊಳದಲ್ಲಿ ನೀರು ಉಪಯೋಗಿಸಲ್ಲ, ಮತ್ತು ತಂಗಿ ಕೊಳದಲ್ಲಿ ನೀರು ಉಪಯೋಗಿಸ್ತಾರೆ. ಮತ್ತು ಅದಕ್ಕೆ ಅಭಿಷೇಕಕ್ಕೆಲ್ಲ ತಂಗಿ ಕೊಳದಲ್ಲೇ ತಗೋಗೋದು. ಈ ದೇವಸ್ಥಾನಕ್ಕೆ ಹೋದರೆ ಬರಬೇಕು ಅನ್ಸೋದೇ ಇಲ್ಲ, ಅಷ್ಟು ಒಳಗಡೆ ಹೋದರೆ ಇಲ್ಲೇ ಇರಬೇಕು ಅನಿಸುತ್ತೆ. ಕೊಳಗಳು ಸುಮಾರು ಅದೆಷ್ಟು 101 ಕಣೆ ಏನೋ ಕೊಳಗಳು ಐತಂತೆ ಅಲ್ಲಿ. ನಾವು ಪ್ರತಿಯೊಂದು ನೋಡಿಲ್ಲ, ಒಂದು ಆರೋ ಏಳೋ ಕೊಳಗಳು ನೋಡಿದ್ದೀವಿ ನಾವು. ಅಲ್ಲಿಗೆ ಹೋದ್ಮೇಲೆ ಈ ಥರ ಪ್ರಸಾದ ಮಾಡಲೇಬೇಕು, ಹಣ್ಣು ತುಪ್ಪ ಮಾಡಿ ಕಜ್ಜಾಯ ಬಾಳೆಹಣ್ಣು ಹಾಕಲೇಬೇಕು. ನಾವು ಕಜ್ಜಾಯ ಬಾಳೆಹಣ್ಣು ತಗೋ ಹೋಗಿರ್ಲಿಲ್ಲ, ಅದಕ್ಕೆ ನಾವು ಬಾಳೆಹಣ್ಣು ಮತ್ತು ಹಣ್ಸಿನ ತೊಳೆ, ಒಂದು ಸ್ವಲ್ಪ ಕಾಯಿ, ಖರ್ಜೂರ ಮತ್ತು ಎಲ್ಲನೂ ಪೀಸ್ ಮಾಡಿ ಇದಕ್ಕೆ ಹಣ್ಣು ತುಪ್ಪ ಮಾಡಿ ಅಲ್ಲೇ ಪೂಜೆಗೆ ಇಟ್ಕೊಂಡು ನಾವು ಪೂಜೆ ಮಾಡ್ಕೊಬಂದಿದ್ದು. ಇದೆಲ್ಲ ಹಾಕ್ಬೇಕು, ಹಾಕ್ಬಿಟ್ಟು ಪೂಜೆ ಮಾಡಬೇಕು ನಾವು.
ಇದೆಲ್ಲ ನಾಲ್ಕು ಮಾಡಿದ್ರೆ ನಮಗೆ ದೇವರು ಅದು ವೆಂಕಟರಮಣ ಸ್ವಾಮಿ ಮತ್ತು ಚೆಲುವರಾಯ ಸ್ವಾಮಿ ಅಣ್ಣ ತಮ್ಮದಿರಂತೆ. ಅದರಿಂದ ನಾವು ತೂರಮಣೆ ತವಿಂದು ತಕೋಗಿದ್ವಿ. ಕಾಯಿ ತುರಿಯೋದೆಲ್ಲನೂ ಅಲ್ಲೇ ಕೂಡ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈ ಥರ ಪ್ರಸಾದ ಮಾಡಿಕೊಡ್ಲೇಬೇಕಂತೆ ನಾವು. ಇದಕ್ಕೆ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅಲ್ಲಿ ಪ್ರಸಾದ ಕೊಡಬೇಕು. ಮತ್ತು ಮಂಕಿಗಳೆಲ್ಲ ಏಕ ಇರುತ್ತೆ, ಸಿಕ್ಕಾಪಟ್ಟೆ ಮಂಕಿ ಇರುತ್ತೆ. ಅಲ್ಲಿಗೆ ಏಕ ಬಿಡೋದೇ ಇಲ್ಲ, ಕವರ್ ತಗೋಕ್ಕೂ ಬಿಡಲ್ಲ, ಅದು ಹಣ್ಣು ಕಾಯಿ ಎಲ್ಲ ತಗೋಕೆ ಬಿಡಲ್ಲ. ಆದ್ದರಿಂದ ನಾವು ಹಣ್ಣು ಬಾಳೆಹಣ್ಣು ಸುಮಾರು ಇಲ್ಲಿ ಒಂದು ಅರ್ಧ ಕೆಜಿ 1 ಕೆಜಿ ಬಾಳೆಹಣ್ಣು ತಗೋ ಹೋಗಿದ್ವಿ. ಏಕ ಒಂದೊಂದು ಬಾಳೆಹಣ್ಣು ಹಾಕೊಂಡು ಹಾಕೊಂಡು ಹೋದ್ವಿ ಬಿಟ್ಟು. ಇಲ್ಲ ಕೋಲು ತಗೋ ಹೋಗ್ಬೇಕು, ಅದಕ್ಕೆ ಕೋಲು ತಗೋ ಹೋಗ್ಲಿಲ್ಲ ಅಂದರೆ ಮಂಕಿಗಳು ಬಿಡೋದೇ ಇಲ್ಲ. ಇದಕ್ಕೆ ಒಂದು ಸ್ವಲ್ಪ ಕಡಲೆಪುರಿ ಮತ್ತು ಖರ್ಜೂರ, ಒಂದು ಸ್ವಲ್ಪ ಬೆಲ್ಲನೂ ತುರಿದು ಹಾಕೋಬೇಕು. ಇದನ್ನು ಪೀಸ್ ಮಾಡ್ಕೋಬೇಕು. ಈ ಥರ ಹಣ್ಣು ತುಪ್ಪ ಅಂತಾರೆ ನಮ್ಮ ಕಡೆ. ಬಾಳೆಹಣ್ಣು ಮತ್ತು ಹಣ್ಸಿನ ತೊಳೆ ಹಣ್ಣು ತುಪ್ಪ ಅಂತಾರೆ, ಇಲ್ಲ ಬೇರೆ ಕಡೆ ಪ್ರಸಾದ ಅಂತಾರೆ, ಮತ್ತು ಏನೇನೋ ಏನೇನೋ ವಿವಿಧ ಇದರಲ್ಲಿ ಕರೀತಾರೆ. ನಾವು ಇಲ್ಲಿ ಹಣ್ಣು ತುಪ್ಪ, ಬಾಳೆಹಣ್ಣು ಹಣಸಿನ ಹಣ್ಣಿನ ಹಣ್ಣು ತುಪ್ಪ ಅಂತ ಹರ್ಸೇವೆ ಮಾಡೋದು ನಾವು ಇದೇ ಥರ ಮಾಡೋದು. ಹರ್ಸೇವೆಗೆ ಹಾಕೋದು ಇದೇ ಥರ ನಾವು. ಇದಿಲ್ದೇ ಹರ್ಸೇವೆ ಮಾಡಲ್ಲ. ಮತ್ತು ಹಣಸೆ ಹಣ್ಣು ಇಲ್ಲ ಅಂದರೆ ಹರ್ಸೇವೆನೇ ಮಾಡಲ್ಲ ನಾವು. ಹರ್ಸೇವೆ ಮಾಡಬೇಕು ಅಂದರೆ ಹಣಸಿನ ಹಣ್ಣು ಇರಲೇಬೇಕು. ಮತ್ತು ಅದಕ್ಕೆ ನಾನು ಒಂದು ಸ್ವಲ್ಪ ಖರ್ಜೂರ ಮತ್ತು ಕಡಲೆಪುರಿ, ಹಣಸಿನ ಹಣ್ಣು ಮತ್ತು ಬಾಳೆಹಣ್ಣು ಪೀಸ್ ಮಾಡಿ ಇಟ್ಟಿರೋದು ಎಲ್ಲನೂ ಕೂಡ ಇದರಲ್ಲಿ ಹಣ್ಣು ತುಪ್ಪ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಅಲ್ಲೇ ಪೂಜೆ ಮಾಡಿಕೊಂಡು ನೀಟಾಗಿ ಪೂಜೆ ಅಂತೂ ಸಖತ್ತಾಗಾಯಿತು. ನಾವು ಅರ್ಧ ಗಂಟೆ 1 ಗಂಟೆ ಬಾಕಿ ದಿನ ಹೋದರೆ ಒಳಗಡೆ ರಶ್ ಇರ್ತಾರೆ. ಅಲ್ಲಿ 1 ಗಂಟೆ ಮತ್ತು 1.5 ಗಂಟೆ ಟೈಮ್ ಒಳಗಡೆ ನಿಂತಿದ್ವು. ಆವಾಗ ಅಭಿಷೇಕ ಮಾಡ್ತಾಯಿದ್ರು, ಅದೂ ಕೂಡ ಸಿಕ್ತು ನಮಗೆ ಅಭಿಷೇಕದ್ದು. ಯಾವಾಗಲೂ ಸಿಕ್ಕಿರಲಿಲ್ಲ. ನಾವು ಇಷ್ಟು ವರ್ಷ ಹೋಯ್ತಿದ್ವಿ, ವರ್ಷ ವರ್ಷವೂ ಹೋಯ್ತೀವಿ, ಯಾವಾಗಲೂ ಕೂಡ ನಾವು ಅಭಿಷೇಕ ಮಾಡೋ ತನಕನೂ ನಾವು ಒಳಗಡೆ ನಿಂತಿರಲಿಲ್ಲ. ಇವಾಗ ಸದ್ಯಕ್ಕೆ ಮುಂದಿನ ಈ ತಿಂಗಳೇ ಮೇಲುಕೋಟೆ ತೇರಪ್ಪದ್ದು ಬರುತ್ತೆ. ಆವಾಗಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಮತ್ತು ಜಾತ್ರೆನೂ ಜೋರಾಗಿ ಕಟ್ಟಿರ್ತಾರೆ. ನಾವು ಆವಾಗ ಹೋಗಲ್ಲ, ಮೇಲುಕೋಟೆ ತೇರಪ್ಪತ್ತು ಅಂತ ಇರುತ್ತಲ್ಲ ಅವಾಗ. ಮತ್ತು ವೈರ್ಮುಡಿ ಇರುತ್ತೆ, ಆವಾಗಲೂ ಕೂಡ ನಾವು ಹೋಗಲ್ಲ. ಆವಾಗ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಮಕ್ಳುಗಳು ಕರ್ಕೊ ಹೋಗ್ಬೇಕಲ್ಲ ಅಂತ ಅದರಿಂದ ನಾವು ಹೋಗಲ್ಲ. ಇವಾಗಲೇ ಮಧ್ಯದಲ್ಲೇ ಹೋಗಿ ಪೂಜೆ ಮಾಡಿಸ್ಕೊ ಬಂದುಬಿಡ್ತೀವಿ. ನೋಡಿ ಇಲ್ಲಿ ಹಣ್ಣು ತುಪ್ಪನೂ ಕೂಡ ರೆಡಿಯಾಗೈತೆ. ಒಂದು ಬೌಲ್ಗೆ ಹಾಕಿ ತೋರಿಸ್ತೀನಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ ಈ ಥರ ಮಾಡ್ಕೋಬೇಕು ನಾವು ಪ್ರಸಾದನ. ಅದಕ್ಕೆ ಪ್ರಸಾದ ಸಲ್ಲದೆ ಈ ಥರ ನಾವು ಮಾಡಿರೋದು ಹಣ್ಣು ತುಪ್ಪ ಮತ್ತು ಹಣಸಿನ ತೊಳೆನ ಪ್ರಸಾದ ಅಂತ ಹಣ್ಣು ತುಪ್ಪ ಅಂತೀವಿ. ಅಲ್ಲೂ ಕೂಡ ಮತ್ತು ಬೆಟ್ಟ ಹತ್ಬಿಟ್ಟು ಇಳಿಬೇಕಾದ್ರೆ ಫೋಟೋನೂ ಕೂಡ ತೆಗೆಸ್ಕೊಂಡ್ವಿ. ಇಲ್ಲಿ ಫೋಟೋ ತೆಗಿಯೋ ಜಾಗ ಐತಲ್ಲ, ಮತ್ತು ಅದು ಯೋಗ ನರಸಿಂಹ ಸ್ವಾಮಿ ಕಾಣಿಸುತ್ತೆ. ಈಗ ವಾಪಸ್ ಬರಬೇಕಾದ್ರೆ ಇದು ವಿಡಿಯೋ ಮಾಡಿದ್ದೀನಿ ನಾನು. ದೂರದಿಂದ ಯೋಗ ನರಸಿಂಹ ಸ್ವಾಮಿ ಕಾಣಿಸ್ತೈತೆ ನೋಡಿ ಅಲ್ಲಿ ದೇವಸ್ಥಾನ. ಅದನ್ನು ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಇದ್ದಲ್ಲಿ ಶೇರ್ ಮಾಡಿ. Bye friend.